ತುಂಬ ಜನ ಕೇಳಿದ್ರಿ ಹ್ಯಾಂಡ್ಲ್ ಬಾರ್ ರೈಸ್ ಮಾಡಿಸಿದಾರಾ ರೈಸ್ ಮಾಡಿಸಿದಾರಾ ಅಂತೇಳಿ. ಹ್ಯಾಂಡ್ಲ್ ಬಾರ್ ಏನು ರೈಸ್ ಮಾಡಿಸಿಲ್ಲ, ಬಟ್ಟು ಫೋರ್ಕ್ದು ಆಯಿಲ್ ಚೇಂಜ್ ಮಾಡ್ಬೇಕಾದ್ರೆ ಒಂದು ಸಣ್ಣ ಮಿಸ್ಟೇಕ್ ಮಾಡಿದ್ದಾರೆ. ನೋಡಿ ಇಲ್ಲಿ ಎರಡು ಥ್ರೆಡ್ ಒಳಗಡೆ ಹೋಗಿಲ್ಲ. ಎಲ್ಲರೂ ಆಯಿಲ್ ಚೇಂಜ್ ಮಾಡಿಸ್ಬೇಕಾದ್ರೆ ಇದೊಂದು ಕರೆಕ್ಟಾಗಿ ನೋಡ್ಕೊಳ್ರಿ, ಇಲ್ಲ ಅಂದ್ರೆ ಈ ಥರ ಆಗ್ತತಿ. ಇದು ಒಳಗಡೆದು ರಾಡ್ದು ಥ್ರೆಡ್ ಹೋಗಿದೆ ಅಂತೆ. ಆ ರಾಡ್ದು ಪ್ರೈಸು ನಾಲ್ಕು ಸಾವಿರ ರೂಪಾಯಿ. ಅದೊಂದು ಸ್ವಲ್ಪ ಮಿಸ್ಟೇಕ್ ಆಗಿರೋದಕ್ಕೆ ಈಗ ನಾಲ್ಕು ಸಾವಿರ ರೂಪಾಯಿ ಕೊಟ್ಟು ಎಕ್ಸ್ಚೇಂಜ್ ಮಾಡಿಸ್ಬೇಕು. ಬಟ್ ಯಾರಾದರೂ ಆಯಿಲ್ ಚೇಂಜ್ ಮಾಡಿಸ್ಬೇಕಾದ್ರೆ ಶೋರೂಮಲ್ಲಾಗಲಿ ಔಟ್ಸೈಡೇ ಆಗಲಿ ಸ್ವಲ್ಪ ನೋಡ್ಕೊಂಡು ಇದು ಮಾಡಿ. ನೋಡಿ, ಎಲ್ಲರೂ ಹುಷಾರಿಂದ ಮಾಡಿಸಿ. ಇದೊಂದು ಆ ಒಳಗಡೆ ರಾಡ್ದು ಥ್ರೆಡ್ ಹೋಗುತ್ತೆ. ಆ ರಾಡ್ದು ಪ್ರೈಸ್ ಬಂದುಬಿಟ್ಟು ನಾಲ್ಕು ಸಾವಿರ. ಆ ರಾಡ್ ಯಾವುದಪ್ಪ ಅಂದರೆ ಇಲ್ಲಿ ನೋಡಿ, ಈ ಸಿಲ್ವರ್ ಕಲರ್ ಕಾಣಿಸ್ತಾ ಇದೆಯಲ್ಲ, ಇದೆ. ಇದನ್ನ ಎಕ್ಸ್ಚೇಂಜ್ ಮಾಡಿಸ್ಲಿಕ್ಕೆ ಅಷ್ಟಾಗೋದು. ನಾ ಶೋರೂಮಲ್ಲಿ ಹೋಗಿ ಕೇಳ್ಕೊ ಬಂದೆ, ಶೋರೂಮವ್ರು ಹೇಳಿದ್ರು ನಾಲ್ಕು ಸಾವಿರ ಇದ್ರ ಪ್ರೈಸು ಅಂತ. ಇದ್ರದ್ದೇ ಒಳಗಡೆದು ಥ್ರೆಡ್ ಹೋಗಿರೋದು. ಇದು ಮೇಲ್ಗಡೆ ಕವರಿಂಗ್ ಅಷ್ಟೇ ಇದು ಗೋಲ್ಡನ್ ಕಲರ್ದು. ಆ ಥ್ರೆಡ್ ಕೂರೋದು ಬಂದುಬಿಟ್ಟು ಒಳಗಡೆಗೆ. ನೋಡಿ, ನೀವು ಯಾರಾದರೂ ಆಯಿಲ್ ಚೇಂಜ್ ಮಾಡಿಸೋರಿದ್ರೆ ಎದುರುಗಡೆ ನಿಂತ್ಕೊಂಡು ಮಾಡಿಸಿ, ಇಲ್ಲ ಸರಿಯಾಗಿ ಲಕ್ಷ್ಯ ಕೊಟ್ಟು ಗಮನ ಕೊಟ್ಟು ಒಂದು ಸರಿ ಚೆಕ್ ಮಾಡ್ಕೊಳ್ಳಿ.